ಒಂದು ಕಾಲದಲ್ಲಿ ಶಾಂತಿನಗರ ಎಂಬ ಸುಂದರವಾದ ಹಳ್ಳಿಯಿತ್ತು. ಆ ಊರಿನಲ್ಲಿ ಅರುಣ್ ಎಂಬ ಚಿಕ್ಕ ಹುಡುಗನಿದ್ದ. ಅರುಣ್ ತುಂಬಾ ಒಳ್ಳೆಯವನು ಮತ್ತು ಬುದ್ಧಿವಂತನಾಗಿದ್ದ. ಆದರೆ ಅವನಿಗೆ ಕೋಪ ಎಂಬ ದೊಡ್ಡ ಶತ್ರುವಿತ್ತು. ಆ ಕೋಪ ಬಂದಾಗ ಅವನು ಎಲ್ಲರ ಜೊತೆ ಜಗಳವಾಡುತ್ತಿದ್ದ, ವಸ್ತುಗಳನ್ನು ಒಡೆಯುತ್ತಿದ್ದ ಮತ್ತು ದುಃಖದಿಂದ ಅಳುತ್ತಿದ್ದ. ಒಂದು ದಿನ ಊರಿನ ಹಿರಿಯರು ಅರುಣ್ಗೆ ಒಂದು ಕತೆ ಹೇಳಿದರು. ಒಂದು ಕಾಡಿನಲ್ಲಿ ಕ್ರೋಧಾಸುರ ಎಂಬ ರಾಕ್ಷಸನಿದ್ದ. ಅವನು ತುಂಬಾ ಬಲಶಾಲಿಯಾಗಿದ್ದ ಮತ್ತು ಅವನನ್ನು ಸೋಲಿಸುವುದು ತುಂಬಾ ಕಷ್ಟಕರವಾಗಿತ್ತು. ಆದರೆ ಒಬ್ಬ ಋಷಿಮುನಿಗಳು ಅವನ ಶಕ್ತಿಯ ಮೂಲವನ್ನು ಕಂಡುಹಿಡಿದರು. ಕ್ರೋಧಾಸುರನ ಶಕ್ತಿಯ ಮೂಲ ಅವನ ಕೋಪವೇ ಆಗಿತ್ತು. ಋಷಿಮುನಿಗಳು ಅವನ ಕೋಪವನ್ನು ನಿಯಂತ್ರಿಸಿದಾಗ ಅವನು ದುರ್ಬಲನಾದನು ಮತ್ತು ಸೋಲಿಸಲ್ಪಟ್ಟನು. ಕತೆ ಕೇಳಿದ ಅರುಣ್ಗೆ ತನ್ನ ತಪ್ಪಿನ ಅರಿವಾಯಿತು. ತನ್ನ ಶತ್ರು ಕೋಪ ಎನ್ನುವುದು ಅವನಿಗೆ ಅರ್ಥವಾಯಿತು. ಅವನು ತನ್ನ ಕೋಪವನ್ನು ನಿಯಂತ್ರಿಸಲು ನಿರ್ಧರಿಸಿದನು. ಅವನು ಪ್ರತಿದಿನ ಧ್ಯಾನ ಮಾಡಲು ಪ್ರಾರಂಭಿಸಿದನು, ಒಳ್ಳೆಯ ಪುಸ್ತಕಗಳನ್ನು ಓದಿದನು ಮತ್ತು ತನ್ನ ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆದನು. ಕಾಲಾನಂತರದಲ್ಲಿ ಅರುಣ್ ತನ್ನ ಕೋಪವನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾದನು. ಅವನು ಶಾಂತ ಮತ್ತು ಸಂತೋಷದ ಹುಡುಗನಾದನು. ಅವನ ಸ್ನೇಹಿತರು ಮತ್ತು ಕುಟುಂಬದವರು ಅವನ ಬದಲಾವಣೆಯನ್ನು ನೋಡಿ ಸಂತೋಷಪಟ್ಟರು. ಅರುಣ್ ತನ್ನ ಜೀವನದುದ್ದಕ್ಕೂ ಈ ಪಾಠವನ್ನು ನೆನಪಿಸಿಕೊಂಡನು ಮತ್ತು ಎಂದಿಗೂ ಕೋಪಕ್ಕೆ ಒಳಗಾಗಲಿಲ್ಲ. ಈ ಕಥೆಯು ನಮಗೆ ಕಲಿಸುವ ನೀತಿ ಎಂದರೆ, ನಮ್ಮ ಶತ್ರುವನ್ನು ಸೋಲಿಸಲು ನಾವು ಅವನ ಶಕ್ತಿಯ ಮೂಲವನ್ನು ಕಂಡುಹಿಡಿಯಬೇಕು ಮತ್ತು ಅದನ್ನು ನಿಯಂತ್ರಿಸಬೇಕು. ನಮ್ಮೊಳಗಿನ ಕೋಪ, ಅಸೂಯೆ ಮತ್ತು ದುರಾಸೆಗಳೇ ನಮ್ಮ ದೊಡ್ಡ ಶತ್ರುಗಳು. ಅವುಗಳನ್ನು ನಿಯಂತ್ರಿಸಿದರೆ ನಾವು ಖಂಡಿತವಾಗಿಯೂ ಯಶಸ್ವಿಯಾಗಬಹುದು.